ಎಲ್ಲ ಗುಡ್ಡದಲ್ಲಿದೆ ಇದು. ಈ ಥರ ಗುಡ್ಡಗಾಡು ಪ್ರದೇಶ, ತುಂಬ ಎತ್ತರವಾದ ಗುಡ್ಡಗಾಡಲ್ಲೆಲ್ಲ ಎಲ್ಲ ವನಸ್ಪತಿ ಸಿಗ್ತವೆ ಅಂತ ಹೇಳ್ತಾರೆ. ನೋಡೋಣ ಕಾಡಲ್ಲಿ ಹೆಂಗಿರುತ್ತೆ ಅಂತ. ಭೈರವ ಸ್ವಾಮಿ ಮೇಲೆ ಹೋಗಿ ಕೂತಿದ್ದಾರೆ. ಎಲ್ಲ ಕಾಡು ಬೆಟ್ಟ, ಇಲ್ಲೆಲ್ಲ ನರಿ ಕೋತಿಗಳು ತುಂಬ ಜಾಸ್ತಿ ಇದ್ದಾವೆ ಇಲ್ಲಿ. ಆಯ್ತಪ್ಪ, ನಾವು ಹೋಗ್ತಾ ಇದ್ದೀವಿ ಹಿಂಗೆ ಹಿಂಗೆ ಮೆಟ್ಲಿವೆ ಸಾರಕ್ಕೆ, ಹಿಂಗೆ ಮೆಟ್ಲುಗಳು. ಕಾಲ್ಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಬೆಳಗಾವಿ ಜಿಲ್ಲೆ, ಗೋಕಾಕ್ ತಾಲೂಕು, ಫಾಲ್ಸ್ ರೋಡು. ಇಲ್ಲಿ ಭೈರವನ್ ಸ್ವಾಮಿ ತುಂಬ ಪವರ್ಫುಲ್ ದೇವಸ್ಥಾನ ಇದು, ನೋಡ್ಬೋದು. ಸುಮಾರು ಒಂದು ಹತ್ತು ಹದಿನೈದು ನಿಮಿಷದ ಹತ್ರ ಮೇಲೆ ಬಂದ್ವಿ. ನೋಡ್ಬೋದು ಸ್ವಾಮಿ ದೇವಸ್ಥಾನ. ನೋಡೋಣ ಮುಂದೆ ಹೋಗೋಣ. ನೀರು ಎಲ್ಲಿ ಬರ್ತಾಯಿದೆ ಗೊತ್ತಿಲ್ಲ, ಬರ್ತಾ ಇದೆ ಹಂಗೆ ಗುಡ್ಡದ ಮೇಲಿಂದ. ಅಲ್ಲಿ ಗುಡ್ಡ ಬರ್ತಾ ಇದೆ. ಯಾರೋ ಭಕ್ತರು ಬಂದಿದ್ದಾರೆ ಅಲ್ಲಿ. ನೋಡ್ಬೋದು ವಿಶೇಷವಾಗಿ ಬಂಡೆ ಸಂದೆಯಲ್ಲಿ ನೀರು ಬರ್ತಾ ಇದೆ ಗುರು. ಬಹುಶಃ ಅಲ್ಲಿ ಮೇಲೆ ಇರ್ಬೋದು ನೀರು ಬರೋದು. ಕುಡಿ ನೀರು ಬಾವಿ ಐತೆ ಇಲ್ಲಿ, ಬಾವಿ ಇದೆ ಮತ್ತೆ ಕೊಟ್ಲೆ.
ಬಾವಿ ಎಲ್ಲಿಂದನೂ ನೀರು ಬರುತ್ತೆ ಗುರು. ಇಲ್ಲಿ ತುಂಬ ಬಾವಿ ಇದೆ. ನೀರು ಸೇದಿ ಸೇದಿ ಬಾವಿಗಳಿಂದ ಗುಡ್ಡದಲ್ಲಿ ಬೆಟ್ಟದಲ್ಲಿ ಬರುತ್ತೆ, ಎಲ್ಲಿಂದ ಬರುತ್ತೆ ಏನು ಬರುತ್ತೆ ಏನೋ ಅಂತ ಗೊತ್ತಿಲ್ಲ. ಬಟ್ ಬಾವಿ ಮಾತ್ರ ನೀರು ಕಂಟಿನ್ಯೂ ಇರುತ್ತೆ. ಅಲ್ಲಿ ಕುಡಿಯೋ ನೀರು ನೋಡಿದರೆ ಇದು ಬಾವಿ, ಜಳಕದ ಬಾವಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಹನ್ನೆರಡು ತಿಂಗಳು ಇಲ್ಲಿ ನೀರಿರುತ್ತೆ. ಇದು ಸ್ವಾಮಿ ಪವಾಡ. ಇದು ಸ್ವಾಮಿ ಪಾಂಡವರು ಕಟ್ಟಿದ್ದು, ದ್ವಾಪರ ಯುಗದಲ್ಲಿ ಕಟ್ಟಿದ್ದು.
ಕಟ್ಟಿದ್ದು ದುಪಾರ ಯುಗದಾಗ. ಹಾಂ ಹಾಂ ಹಾಂ
ನಿಮಗೆ ಅಷ್ಟು ಇತಿಹಾಸ ಗೊತ್ತಿಲ್ಲ. ಹ್ಞೂ
ಆದ್ರೆ ನಾವು ಒಂದು ಮುನ್ನೂರು ಎರಡು ನೂರು ಮುನ್ನೂರು ವರ್ಷನೇ ಬರ್ತಿದ್ವಿ ಸೇವೆ ಮಾಡಕ್ಕೆ.
ಹಾಂ ಹಾಂ ಬರ್ತಿದೆ. ಹಾಂ
ನಮ್ಮ ಹಿರಿಯರು ನಾಲ್ಕು ಮಂದಿ ಸತ್ತಾರೆ ಸೇವೆ ಮಾಡಿ.
ಓಹೋ ಹೋ, ಅಣ್ಣ ನಾಲ್ಕು ತಲೆಮಾರು ಆಯ್ತಂತ.
ಹಾಂ, ಈಗ ನಮ್ದು ಐದನೇದು.
ಹ್ಞೂ ಐದನೇ ತಲೆಮಾರು ಸ್ವಾಮಿ ಸೇವೆ ಮಾಡ್ತಿದ್ದಾರೆ.
ಹ್ಞೂ
ಹಾಂ ಹಾಂ ಹಾಂ. ಏನು ಹೂ ಪ್ರಸಾದ ಏನೋ ಆಗುತ್ತಾ ಏನೋ ಇಲ್ವಾ? ಇದು ಹೂ ಪ್ರಸಾದ ಅಂತಾರಲ್ಲ, ಕವಲು ಅಂತಾರೆ.
ಹಾಂ, ಕೌಲ ಹೂವಿನ ಹೂವಿನ ಮೇಲೆ ಕೆಲಸ.
ಆಯ್ತದೆ.
ಹಾಂ, ಹೂ ಮೇಲೆ ಎಲ್ಲ.
ಹ್ಞೂ ಹೂ ಮೇಲೆ ಆಯ್ತದೆ.
ಹ್ಞೂ, ಇಲ್ಲಿ ಯಾರು ದೇವ್ರ ಗಿವ್ರ ಯಾರು ಹೇಳಂಗಿಲ್ಲ.
ಹ್ಞೂ ಹ್ಞೂ. ಯಾವಾರ ಯಾವಾರ ಇಲ್ಲ, ಸ್ವಾಮಿ ಪ್ರಸಾದನೇ ಅದೇ. ಹಾಂ, ಅದೇ ಕರೆ.
ಅದೇ ಕರೆ ರೀ.
ಯಾವಾಗ ಯಾವಾಗ ಆಗುತ್ತೆ?
ಮುಂಜಾನೆ ರೀ ಪೂಜೆಯಿಂದ ಹನ್ನೊಂದು ಹನ್ನೊಂದು ಗಂಟೆ ಮಟ್ಟ.
ಮುಂಜಾನೆ ಎಷ್ಟು ಗಂಟೆಗೆ? ಬೆಳಿಗ್ಗೆ ಆರರಿಂದನೇ?
ಹಾಂ,
ಹ್ಞೂ
ಇಲ್ಲಿ ಯಾರು ದೇವ್ರ ಗಿವ್ರ ಏನು ಹೇಳಂಗಿಲ್ಲ, ಬರೀ ಹೂವಿನ ಮೇಲೆ ಕೆಲಸ ಎಲ್ಲ.
ಹ್ಞೂ. ಹಾಂ ಹಾಂ ಹಾಂ. ಹೋಮದ ಕುಂಡ.